ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧ ಗೆದ್ದ ನಂತರ ಪಾಂಡವರು ಬೀಗಲಿಲ್ಲ, ಹರುಷ ಪಡಲಿಲ್ಲ. ಬದಲಿಗೆ ಆ ಸಾವು ನೋವುಗಳನ್ನು ಕಂಡು ಕನಲಿ ಬಿಟ್ರು. ಅದರಲ್ಲೂ ಕರ್ಣ ತಮ್ಮ ಸ್ವಂತ ಅಣ್ಣನೆಂದು ತಿಳಿದಾಗ ಯುಧಿಷ್ಠಿರನ ಆಕ್ರಂದನ ಹೇಗಿತ್ತು ಅನ್ನೋದನ್ನ ವಿವರಿಸ್ತೇನೆ. ಜೊತೆಗೆ ಯುಧಿಷ್ಠಿರ ಇಡೀ ಸ್ತ್ರೀ ಕುಲಕ್ಕೆ ಶಾಪ ನೀಡಿದ್ದೇಕೆ ಅನ್ನೋದನ್ನ ತಿಳಿಯೋಣ. ಹಾಗೆ ಯುಧಿಷ್ಠಿರನ ಖಿನ್ನತೆಯನ್ನ ಹೋಗಲಾಡಿಸಲು ಕೃಷ್ಣ ಬೋಧಿಸಿದ ಧರ್ಮದ ಪಾಠ ಹೇಗಿತ್ತು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆಗ ತಾನೇ ಕುರುಕ್ಷೇತ್ರ ಯುದ್ಧ ಗೆದ್ದು ಸೂತಕವೆಂದು ಪಾಂಡವರು, ಕೌರವರು ಮತ್ತು ಸತ್ತ ಸಂಬಂಧಿಕರ ಜನರೆಲ್ಲ ಒಂದು ತಿಂಗಳು ನಗರದಿಂದ ಹೊರಗೆ ಉಳಿಬೇಕಾಯಿತು. ಕರ್ಮಾಂತರಗಳು ಮುಗಿಯುವವರೆಗೂ ಅವರು ನಗರ ಪ್ರವೇಶ ಮಾಡುವಂತಿರಲಿಲ್ಲ. ಎಲ್ಲರೂ ಗಂಗಾ ತೀರದಲ್ಲಿ ಗುಡಿಸಲುಗಳಲ್ಲಿ ವಾಸಿಸತೊಡಗುತ್ತಾರೆ. ಆಗ ವ್ಯಾಸರು, ನಾರದರು ಮೊದಲಾದ ಋಷಿಗಳು ಯುಧಿಷ್ಠಿರನನ್ನ ನೋಡಲು ಬಂದರು. ನಾರದರು ಹೇಳ್ತಾರೆ, ಯಾಕೆ ಇಷ್ಟೊಂದು ದುಃಖದಲ್ಲಿ ಮುಳುಗಿ ಹೋಗಿದ್ದೀಯಾ ಯುಧಿಷ್ಠಿರ? ಕೃಷ್ಣನ ಕೃಪೆಯಿಂದ ಹಾಗೂ ತಮ್ಮಂದಿರ ಶೌರ್ಯದಿಂದ ಈಗ ನೀನು ಭೂಮಂಡಲಕ್ಕೆ ಒಡೆಯನಾಗಿದ್ಯಾ. ನಿನ್ನ ಯಾತನೆಯ ವರ್ಷಗಳು ಕಳೆದು ಹೋಗಿವೆ. ನಿನ್ನ ಯಶಸ್ಸಿಗಾಗಿ ಅಭಿನಂದಿಸ್ತೇನೆ ಎಂದು ಹೇಳಿದೊಡನೆ ಯುಧಿಷ್ಠಿರನ ದುಃಖದ ಕಟ್ಟೆ ಹೊಡೆದಂತಾಯಿತು. ಆಗ ಯುಧಿಷ್ಠಿರ ಹೇಳ್ತಾನೆ, ಮಹರ್ಷಿ, ನಾನು ಸುಖವಾಗಿರೋದನ್ನ ಪಡೆದು ಬರಲಿಲ್ಲ. ರಾಧೇಯ ನನ್ನ ಅಣ್ಣನೆಂದು ಹೇಳಿದೊಡನೆ ಯುದ್ಧದ ಜಯದಿಂದ ನಮ್ಮದಾಗಬಹುದಾಗಿದ್ದ ಸಂತೋಷವೆಲ್ಲ ಹೊರಟು ಹೋಯಿತು. ಇಂತಹದೊಂದು ಘಟನೆಯು ನಡೆಯಲು ಹೇಗೆ ಸಾಧ್ಯ? ಯುದ್ಧಕ್ಕೂ ಮುಂಚೆ ಒಮ್ಮೆ ಅವನನ್ನ ಭೇಟಿಯಾಗಿದ್ದೆ ಎಂದು ಅಮ್ಮ ಹೇಳ್ತಾರೆ. ತಮ್ಮಂದಿರ ಜೊತೆ ಸೇರಿಕೋ ಎಂದು ಅಮ್ಮ ಕೇಳಿದ್ದಾಳಂತೆ ಕರ್ಣನನ್ನ. ಕೃಷ್ಣನು ಕೇಳಿದ್ದನಂತೆ. ಆದರೂ ಅವನು ತನ್ನ ಗೆಳೆಯನನ್ನ ಬಿಟ್ಟು ಬರೋದಿಲ್ಲ ಎಂದು ಕಡ್ಡಿ ಮುರಿದಂತೆ ಹೇಳ್ದ. ಕರ್ಣನನ್ನೇ ಅವಲಂಬಿಸಿ ದುರ್ಯೋಧನ ಯುದ್ಧ ಪ್ರಾರಂಭಿಸಿದ್ದ. ರಾಜ, ಗೆಳೆಯ, ಯಜಮಾನ ಮೂರು ಆಗಿದ್ದ ಅವನಿಗೆ ದ್ರೋಹ ಬಗೆಯುವ ಸ್ವಭಾವದವನಲ್ಲ ನನ್ನ ಅಣ್ಣ ಕರ್ಣನದ್ದು. ಪಾಂಡವರು ತನ್ನ ತಮ್ಮಂದಿರೆಂದು ತಿಳಿದಾಗ ಅವನಿಗೆಷ್ಟು ವೇದನೆಯಾಗಿರಬಹುದಲ್ವಾ? ಅದೆಲ್ಲವನ್ನು ತನ್ನಲ್ಲಿಯೇ ನುಂಗಿಕೊಂಡ. ಕರ್ತವ್ಯ ಚ್ಯುತಿನಾಗಲಿಲ್ಲ. ಇಂಥ ನಮ್ಮಣ್ಣನನ್ನ ನಾವೇ ನಮ್ಮ ಕೈಯಾರೆ ಕೊಂದೆವು. ಅವನು ಸತ್ತಾಗ ನಾವು ಸಂತೋಷಪಟ್ಟೆವು. ದ್ವಂದ್ವ ಯುದ್ಧದ ಸಂದರ್ಭದಲ್ಲಿ ನಾನು ಅವನನ್ನ ಸೂತಪುತ್ರನೆಂದು ಜರಿದೆ. ಅವನು ನನ್ನನ್ನ ಸೋಲಿಸಿ ಅವಮಾನಿಸಿದ. ನಮ್ಮನ್ನು ಹೀಗೆ ಬೇರ್ಪಡಿಸಿಟ್ಟಿದ್ದ ಎಂಥ ವಿಧಿದೇವ! ನಾವು ಅವನ ತಮ್ಮಂದಿರು ಎಂದು ಗೊತ್ತಿದ್ದರೂ ಅದನ್ನ ನಮಗೆ ಹೇಳಲಿಲ್ಲ. ಹಸ್ತಿನಾಪುರದ ಆಸ್ಥಾನದಲ್ಲಿನ ಆ ದಿನ ನೆನಪಾಗತ್ತೆ. ದ್ರೌಪದಿಯನ್ನ ಎಲ್ಲರೂ ಅವಮಾನಿಸಿದ್ರು. ಅದರಲ್ಲಿ ರಾಧೇಯನೇ ಮುಂದು. ನಾನು ಕೋಪದಿಂದ ನಾಚಿಕೆಯಿಂದಲೂ ತಲೆ ತಗ್ಗಿಸಿ ಕೂತಿದ್ದು ಅವನ ಕಡೆಗೆ ತಿರುಗಿದೆ. ದೃಷ್ಟಿ ಮೇಲೆತ್ತಿ ನೋಡಲಿಲ್ಲ.
ಅವನ ಪಾದಗಳನ್ನೇ ನೋಡಿದೆ. ತಕ್ಷಣ ಅವನ ಮೇಲಿನ ಕೋಪ ಶಮನವಾಗಿ ಬಿಡ್ತು. ಆ ನಂತರ ಕೋಪವೇ ಬರಲಿಲ್ಲ. ಯಾಕಂದ್ರೆ ಅವನ ಪಾದಗಳು ನನ್ನ ಅಮ್ಮನ ಪಾದಗಳಂತೆಯೇ ಇದ್ದುವು. ಇದನ್ನ ನೋಡಿ ನನಗೆ ಆಶ್ಚರ್ಯ ಆಯಿತು. ವರ್ಷಗಟ್ಟಲೆ ಇದನ್ನ ನೆನಪಿಸಿಕೊಂಡಿದ್ದೇನೆ, ಸಮಸ್ಯೆ ಬಿಡಿಸಲು ಪ್ರಯತ್ನಿಸಿದ್ದೇನೆ. ಸೂತಪುತ್ರನಾದ ರಾಧೇಯನ ಕಾಲುಗಳು ಅಮ್ಮನ ಕಾಲುಗಳನ್ನೇ ಹೋಲುವುದು ಹೇಗೆ ತಾನೇ ಸಾಧ್ಯ ಎಂದು. ಅಯ್ಯೋ ದೇವ, ಆ ಕಾಲುಗಳು ಹೋಲಿಕೆ ಇದ್ದದ್ದು ಹೇಗೆ ಎಂದು ಈಗ ತಿಳಿದ ಮೇಲೆ ನನ್ನ ಹೃದಯ ಹೋಳಾಗಿ ಒಡೆದು ಹೋಗ್ತಾ ಇದೆ. ಕುರು ರಾಜ್ಯದ ಸಾಮ್ರಾಟನಾಗಬೇಕಾಗಿದ್ದ ಈ ಮಹನೀಯನನ್ನ, ಈ ನನ್ನಣ್ಣ ರಾಧೇಯನನ್ನ ಕೊಂದ ಮೇಲೂ ನಾನು ಹೇಗೆ ತಾನೇ ಸುಖವಾಗಿರಲಿ? ನನಗೆ ಎಂದೆಂದಿಗೂ ಯಾವುದರೊಂದಿಗೂ ಶಾಂತಿ ಇಲ್ಲ, ಇರಲು ಸಾಧ್ಯವೂ ಇಲ್ಲ. ಅಮ್ಮ ಹೇಳ್ತಾಳೆ, ಅರ್ಜುನನನ್ನ ಬಿಟ್ಟು ಉಳಿದ ಪಾಂಡವರನ್ನ ಕೊಲ್ಲುವುದಿಲ್ಲವೆಂದು ಅವನು ತಾನಾಗೆ ತಾನು ಒಂದು ವರವನ್ನು ಕೊಟ್ಟಿದ್ದನೆಂದು. ಅರ್ಜುನನೊಂದಿಗೆ ಮಾತ್ರವೇ ಅವನು ನಿಜವಾಗಿ ದ್ವಂದ್ವ ಯುದ್ಧ ಮಾಡಬೇಕಾದದ್ದು, ಅದು ದುರ್ಯೋಧನನ್ನ ಮೆಚ್ಚಿಸುವುದಕ್ಕಾಗಿ ಮಾತ್ರ. ಜಯದ್ರಥ ಸತ್ತ ದಿವಸ ಭೀಮ ತನ್ನ ಕೈಗೆ ಸಿಕ್ಕಿಕೊಂಡಿದ್ರು ರಾಧೇಯ ಕೊಲ್ಲದೆ ಯಾಕೆ ಕೇವಲ ಅವಮಾನಿಸಿ ಬಿಟ್ಟ ಎಂದು ಈಗ ನನಗೆ ಅರ್ಥವಾಗ್ತಾ ಇದೆ. ಅದೇ ರಾತ್ರಿ ಸಹದೇವನೊಂದಿಗೆ ದ್ವಂದ್ವ ಯುದ್ಧ ಮಾಡ್ದ. ಮಾರನೇ ದಿನ ನಕುಲನ ಜೊತೆಗೆ, ಕೊನೆಯ ದಿನ ನನ್ನ ಜೊತೆಗೆ ನಮ್ಮೆಲ್ಲರನ್ನೂ ಕೇವಲ ಅವಮಾನಿಸಿ ಬಿಟ್ಟು ಬಿಟ್ಟ. ನಮ್ಮನ್ನೇಕೆ ಕೊಲ್ಲಲಿಲ್ಲವೆಂದರೆ ಕೊಲ್ಲಲು ಇಚ್ಛಿಸಲಿಲ್ಲ ಅಷ್ಟೇ. ಎಂಥ ಪ್ರೀತಿಯ ಅಣ್ಣ, ಎಂಥ ಮನೋಭಾವದ ಅಣ್ಣ. ಅಂಥವನನ್ನ ಅರ್ಜುನ ಅವನು ಅಸಹಾಯಕನಾಗಿದ್ದಾಗ ಕೊಂದುಬಿಟ್ಟ. ಇದನ್ನ ಹೇಗೆ ತಾನೇ ತಾಳಿಕೊಳ್ಳಲಿ, ಹೇಗೆ ತಾನೇ ಕ್ಷಮಿಸಿಕೊಳ್ಳಲಿ? ಈ ಮಹಾಯುದ್ಧದಲ್ಲಿ ನಮ್ಮಷ್ಟು ಅಧರ್ಮ ಯುದ್ಧ ಮಾಡಿದವರು ಇನ್ನಾರು ಇರಲು ಸಾಧ್ಯವೇ ಎಂದು ವಿಧ ವಿಧವಾಗಿ ವಿಲಾಪಿಸಿಕೊಂಡ ಯುಧಿಷ್ಠಿರ. ನಾರದರು ಅವನನ್ನ ಸಮಾಧಾನಪಡಿಸಿದ್ರು. ಆಗ ಹೇಳ್ತಾರೆ, ರಾಧೇಯನನ್ನ ಯಾರೂ ಕೊಲ್ಲಲು ಸಾಧ್ಯವೇ ಇರಲಿಲ್ಲ ಯುಧಿಷ್ಠಿರ. ಇಂದ್ರನು ಕವಚ ಕುಂಡಲಗಳನ್ನ ಕಿತ್ತುಕೊಂಡದ್ದು ಹಾಗೂ ಬ್ರಾಹ್ಮಣನ ಶಾಪ, ಈ ಎರಡರಿಂದ ಮಾತ್ರವೇ ರಾಧೇಯ ಸಾಯುವಂತಾದದ್ದು. ರಾಧೇಯನ ಜೀವನದ ಎಲ್ಲಾ ವಿವರಗಳನ್ನ ನಾರದರು ಎಳೆ ಎಳೆಯಾಗಿ ಬಿಚ್ಚಿಟ್ರು. ಅವನ ಬಳಿ ಸಾರುವ ಅದೃಷ್ಟವಿದ್ದ ಎಲ್ಲರನ್ನೂ ಪುನೀತರನ್ನಾಗಿಸಿದ, ಪರಿಶುದ್ಧರನ್ನಾಗಿಸಿದ ಅದ್ಭುತ ಚೇತನ, ಅಂತಹ ಅದ್ಭುತ ಚೇತನ ಅವನದ್ದು. ಪಾಂಡವರನ್ನ ಹದಕ್ಕೆ ತಂದು ವಿನೀತರನ್ನಾಗಿಸಿದ. ವಿಧಿಯ ಕಾರ್ಯವೈಖರಿ ಅದ್ಭುತವನ್ನ ಮನದಟ್ಟು ಮಾಡಿಕೊಟ್ಟ. ಆದರೆ ಪಾಂಡವರ ಹೃದಯದ ದುಃಖ ಹಾಗೇ ಉಳಿತು. ಅದು ವಾಸಿಯಾಗದ ಗಾಯ. ಯುಧಿಷ್ಠಿರನ ತಾಯಿಯು ತಮಗೂ ರಾಧೇಯನಿಗೂ ಮಾಡಿದ ಅನ್ಯಾಯವನ್ನ ಕ್ಷಮಿಸಲಾರದಾದ. ಕುಂತಿ ಈ ವಿಷಯವನ್ನ ಕೊನೆಯವರೆಗೂ ಗುಟ್ಟಾಗಿಟ್ಟಿದ್ದರಿಂದಲೇ ಈ ಎಲ್ಲಾ ದುರಂತ ಸಂಭವಿಸಿತ್ತು. ಆದ್ದರಿಂದ ಇಲ್ಲಿಂದ ಮುಂದೆ ಹೆಂಗಸರ ಹೃದಯದಲ್ಲಿ ಗುಟ್ಟು ನಿಲ್ಲದಿರಲಿ ಎಂದು ಇಡೀ ಸ್ತ್ರೀ ಕುಲವನ್ನೇ ಶಪಿಸಿಬಿಟ್ಟ ಯುಧಿಷ್ಠಿರ. ಅಷ್ಟೊಂದು ನೋವು ತಿಂದು ರಕ್ತಪಾತ ಮಾಡಿ ಗೆದ್ದ ರಾಜ್ಯದ ಬಗ್ಗೆ ಯುಧಿಷ್ಠಿರನಿಗೆ ಆಸಕ್ತಿಯೇ ಉಳಿಯಲಿಲ್ಲ. ಎಲ್ಲವನ್ನು ಬಿಟ್ಟುಕೊಟ್ಟು ಅರಣ್ಯವಾಸಕ್ಕೆ ಹೋಗಿಬಿಡುವುದೆಂದು ಯೋಚಿಸತೊಡಗದ. ಅದು ತಪ್ಪು ಧೋರಣೆ ಎಂದು ಯಾರು ಹೇಳಿದ್ರೂ ಕೇಳಲಿಲ್ಲ. ಸುಮ್ಮನೆ ಕುಳಿತು ಯುದ್ಧದಲ್ಲಿ ಸತ್ತವರನ್ನ ನೆನಪಿಸಿಕೊಂಡು ದುಃಖಿಸ್ತಿದ್ದ.
ಎಲ್ಲಕ್ಕೂ ತಾನೇ ಕಾರಣ ಎಂದೆನಿಸತೊಡಗಿತು ಯುಧಿಷ್ಠಿರನಿಗೆ. ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ ಎಲ್ಲರೂ ಸೇರಿ ಸಮಾಧಾನ ಮಾಡಿದ್ರೂ ಖಿನ್ನತೆ ಹೋಗಲಿಲ್ಲ. ಯುಧಿಷ್ಠಿರ ಖಿನ್ನತೆಯ ಆಳದಲ್ಲಿ ಮುಳುಗಿದ್ದ. ಕೊನೆಗೂ ಯುಧಿಷ್ಠಿರನು ರಾಜನಾಗಿ ತನ್ನ ಕರ್ತವ್ಯಗಳನ್ನ ಮಾಡತಕ್ಕದ್ದು ಎಂದು ತೀರ್ಮಾನಕ್ಕೆ ಬರುವಂತಾಯಿತು. ರಾಜನಾದವನಿಗೆ ತನ್ನ ವೈಯಕ್ತಿಕ ವ್ಯಕ್ತಿತ್ವವೆಲ್ಲಿ? ಪ್ರಜೆಗಳ ಪಾಲಿಗೆ ರಾಜನು ದೇವರಾದರೆ ರಾಜನ ಪಾಲಿಗೆ ಪ್ರಜೆಗಳೇ ದೇವರು. ಪ್ರಜಾ ಪರಿಪಾಲನೆ ಅವನ ಕರ್ತವ್ಯ. ಅದರಿಂದಾಚೆಗೆ ಅವನಿಗೆ ಅಸ್ತಿತ್ವವಿಲ್ಲ. ಪ್ರಜೆಗಳಿಗೆ ಅವನು ತಂದೆಯಂತಿರಬೇಕು, ಅದು ಅವರ ಹಕ್ಕು ಎಂದು ಅವನಿಗೆ ತಿಳಿಸಿ ಹೇಳಲಾಯಿತು. ಇದೆಲ್ಲವನ್ನ ಅರಿತುಕೊಂಡ ಯುಧಿಷ್ಠಿರ, ಓ ಮಹರ್ಷಿ, ನನ್ನ ಮನಸ್ಸಿನಲ್ಲಿ ಕವಿದಿದ್ದ ದುಃಖದ ಮೋಡ ಚದುರಿತು. ಕತ್ತಲೆಯ ಕಮರಿಯ ಮೂಲಕ ಹಾದು ಬಂದ ಸೂರ್ಯನ ಬೆಳಕಿನಲ್ಲಿ ನಿಂತಿದ್ದೇನೆ. ರಾಜನು ಅನುಸರಿಸಬೇಕಾದ ನಡತೆಯ ನಿಯಮಗಳೇನು? ರಾಜ್ಯಾಡಳಿತದ ನಿಯಮಗಳಾವುವು? ನನಗೆ ಇದೊಂದು ತಿಳಿಯದು. ನೀವುಗಳೆಲ್ಲ ನನಗೆ ತಿಳಿಸಿಕೊಟ್ಟು ನನ್ನನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಬೇಕು. ಈ ದೊಡ್ಡ ಜವಾಬ್ದಾರಿಯನ್ನ ಹೊತ್ತುಕೊಳ್ಳುವ ಮುನ್ನ ರಾಜ್ಯಾಡಳಿತದ ಬಗ್ಗೆ ಎಲ್ಲವನ್ನೂ ನಾನು ತಿಳಿದುಕೊಳ್ಳಬೇಕು. ನನ್ನ ಹಿರಿಯರು ನಡೆದು ಬಂದ ದಾರಿಯಲ್ಲೇ ನಾನು ನಡೆಯುವಂತೆ ಮಾಡಿ ಅನುಗ್ರಹಿಸಿರಿ ಎಂದಾಗ ಸಂತೋಷದಿಂದ ನಗುತ್ತಾ ವ್ಯಾಸರು ಹೇಳ್ತಾರೆ, ನಿನಗೆ ರಾಜ್ಯಾಡಳಿತದ ಬಗ್ಗೆ ಅಷ್ಟೊಂದು ಕುತೂಹಲವಿರುವುದಾದರೆ ನೀನು ಭೀಷ್ಮನನ್ನ ಕೇಳಿ ತಿಳಿದುಕೊಳ್ಳಬೇಕು. ಅವನು ಇದರಲ್ಲೆಲ್ಲ ಪ್ರಕಾಂಡ ಪಂಡಿತ. ಅವನನ್ನ ಚಂದ್ರವಂಶದ ದೊರೆಯನ್ನಾಗಿ ಮಾಡಲು ಅವನ ತಾಯಿ ಗಂಗೆಯು ಸ್ವರ್ಗಕ್ಕೆ ಕರೆದೊಯ್ದು ಬೃಹಸ್ಪತಿಯಿಂದ ರಾಜ್ಯಶಾಸ್ತ್ರವನ್ನು, ಶುಕ್ರಾಚಾರ್ಯರಿಂದ ನೀತಿಶಾಸ್ತ್ರವನ್ನು ವಿಧಿವತ್ತಾಗಿ ಕಲಿಸಿದ್ದಾಳೆ. ಶಂತನುವಿನ ನಂತರ ಅವನೇ ರಾಜನಾಗಿರಬೇಕಾಗಿತ್ತು. ಈ ವಿಚಾರಗಳಲ್ಲಿ ದೇವವ್ರತನಿಗೆ ಸಮಾನರಾದವರು ಯಾರೂ ಇಲ್ಲ. ಅಷ್ಟವಸುಗಳಲ್ಲಿ ಒಬ್ಬನಾದ ಅವನು ಯಾವಾಗಲೂ ದೇವತೆಗಳ ಸಹವಾಸದಲ್ಲಿದ್ದವನು. ಭಾರ್ಗವ ಅವನಿಗೆ ಧನುರ್ವಿದ್ಯಾ ಗುರು. ವಸಿಷ್ಠರಿಂದ ಅವನು ವೇದ ವೇದಾಂಗಗಳನ್ನ, ಮಾರ್ಕಂಡೇಯರಿಂದ ತ್ಯಾಗಗಳನ್ನ ಕಲಿತಿರುವನು. ಇವುಗಳೆಲ್ಲವನ್ನ ಕುರಿತು ಅವನು ನಿನಗೆ ಹೇಳಿದರೆ ಅದು ನಿನ್ನ ಅದೃಷ್ಟವೆಂದೇ ತಿಳಿ. ಇಚ್ಛಾಪೂರ್ವಕವಾಗಿ ಬಳಿ ಸಾರಿದರೆ ಆ ಮಹಾತ್ಮನು ಸಂತೋಷದಿಂದ ತನಗೆ ತಿಳಿದ ಎಲ್ಲ ರಹಸ್ಯವನ್ನು ಹೇಳ್ತಾರೆ. ಭೀಷ್ಮನ ಬಳಿಗೆ ಹೋಗಿ ಈಗಲೇ ಕೇಳು ಎಂದು ಹೇಳ್ತಾರೆ ವ್ಯಾಸರು. ಶರಶಯ್ಯೆಯಲ್ಲಿ ಮಲಗಿ ಅವನು ತನ್ನ ಮೃತ್ಯುವನ್ನ ನಿರೀಕ್ಷಿಸುತ್ತಿದ್ದಾನೆ. ಯುಧಿಷ್ಠಿರ ಹೇಳ್ತಾನೆ, ಓ ಮಹರ್ಷಿ, ಆ ಮಹಾತ್ಮನ ಸನ್ನಿಧಿಯಲ್ಲಿ ಹೋಗಿ ನಾನು ಹೇಗೆ ತಾನೇ ನಿಲ್ಲಲಿ? ದಾಯಾದಿಗಳೆಲ್ಲರ ನಾಶಕ್ಕೆ ಕಾರಣನು ನಾನು. ಇಂತಹ ಪಾಪವನ್ನ ಮಾಡಿರುವ ನನಗೆ ಅವನಲ್ಲಿ ಹೋಗಿ ನಿಲ್ಲುವ ಧೈರ್ಯವೆಲ್ಲಿ ಎಂದಾಗ ಕೃಷ್ಣನು ಹೇಳ್ತಾನೆ, ಕಳೆದು ಹೋದುದರ ಬಗ್ಗೆ ಅಷ್ಟೊಂದು ಸೂಕ್ಷ್ಮನಾಗಬೇಡ ಯುಧಿಷ್ಠಿರ. ಇದೆಲ್ಲದಕ್ಕೂ ಕಾರಣ ವಿಧಿಯೇ ಹೊರತು ನೀನಲ್ಲ. ವ್ಯಾಸರ ಮಾತನ್ನ ಕೇಳು, ಭೀಷ್ಮರ ಬಳಿಗೆ ಹೋಗು. ಇನ್ನು ಎಷ್ಟೋ ವರ್ಷಗಳವರೆಗೆ ನೀನು ಆಳಬೇಕಾದ ರಾಜ್ಯದ ಹಿತದೃಷ್ಟಿಯಿಂದಲೂ ಅದು ಒಳ್ಳೆಯದು. ಮಹಾತ್ಮನಾದ ಭೀಷ್ಮನಿಗೆ ಕೌರವರ ಭವಿಷ್ಯವು ಏನಾಗುತ್ತೆ ಅನ್ನೋದು ಗೊತ್ತಿತ್ತು. ಅದರ ಬಗ್ಗೆ ಸಂದೇಹ ಬೇಡ. ವ್ಯಾಸರು ಹೇಳಿದಂತೆ ಮಾಡು ಎಂದನು. ಅವರ ಸಲಹೆಯಂತೆ ಯುಧಿಷ್ಠಿರ ಭೀಷ್ಮನ ಬಳಿಗೆ ಹೋಗಿ ರಾಜ್ಯವಾಳುವುದು ಹೇಗೆಂಬ ಬಗ್ಗೆ ತಿಳಿಯಬೇಕೆಂದು ತೀರ್ಮಾನಿಸ್ತಾನೆ. ತಿಂಗಳ ಸೂತಕ ಮುಗಿದ ನಂತರ ಅವರು ಹಸ್ತಿನಾಪುರಕ್ಕೆ ಹೋಗಬಹುದಾಗಿತ್ತು. ಯುಧಿಷ್ಠಿರನ ಮನಸ್ಸು ಶಾಂತವಾಗಿತ್ತು.
ಹಗಲು ರಾತ್ರಿ ಋಷಿಗಳ ಜೊತೆಗೆ ಕಾಲ ಕಳೆದುದರಿಂದ ಇಷ್ಟು ವರ್ಷಗಳು ಗಗನ ಕುಸುಮವಾಗಿದ್ದ ಮನಃಶಾಂತಿ ನಿಜವಾಗಿ ದೊರಕಿತ್ತು. ಈಗ ಪ್ರತಿಯೊಂದರ ಮೌಲ್ಯವನ್ನ ಅವನು ಅರಿತುಕೊಂಡ. ಯುಧಿಷ್ಠಿರನಂತಹ ಸೂಕ್ಷ್ಮ ಪ್ರಕೃತಿಯವನಿಗೆ ದಾಯಾದಿಗಳ ರಕ್ತದಿಂದ ಕಲುಷಿತವಾದ ರಾಜ್ಯವನ್ನಾಳುವುದೆಂದರೆ ಬಹು ಕಷ್ಟದ ಸಂಗತಿಯೇ. ಮಹರ್ಷಿಗಳ ಸಹವಾಸದಿಂದ ದೊರಕಿದ ಸಮಾಧಾನ ಅವನಿಗೆ ತನ್ನ ನಿಜವಾದ ಸ್ಥಾನವನ್ನು ಅರಿತುಕೊಳ್ಳುವಂತೆ ಮಾಡ್ತು. ಸಂತೋಷವಾಗಿದ್ದು ರಾಜಸೂತ್ರಗಳನ್ನು ಕೈಗೆತ್ತಿಕೊಳ್ಳುವ ದಿನವನ್ನ ಎದುರು ನೋಡತೊಡಗಿದ. ತಾನು ಈ ಸ್ಥಾನಕ್ಕೆ ಯೋಗ್ಯ ನೆನೆಸಬೇಕೆಂದು ಅಭಿಲಾಷೆ ಮನಸ್ಸಿನಲ್ಲಿದ್ದು ವ್ಯಾಸರ ಸಲಹೆಯಂತೆ ಮಾಡಲು ನಿರ್ಧರಿಸ್ತಾನೆ. ವೃದ್ಧ ರಾಜನನ್ನ ಮುಂದಿಟ್ಟುಕೊಂಡು ಎಲ್ಲರೂ ಹಸ್ತಿನಾಪುರಕ್ಕೆ ಹೊರಟರು. ಪುರಜನರು ಹೊಸ ರಾಜನಾದ ಯುಧಿಷ್ಠಿರನು 16 ಶ್ವೇತ ವೃಷಭಗಳನ್ನ ಹೂಡಿದ ರಥದಲ್ಲಿ ಬರುತ್ತಿರುವುದನ್ನ ನೋಡಿ ತಣಿದರು. ಭೀಮನ ಕೈಯಲ್ಲಿ ಕಡಿವಾಣವಿತ್ತು. ಅರ್ಜುನನು ಅಣ್ಣನ ಮೇಲೆ ಶ್ವೇತಛತ್ರವನ್ನ ಹಿಡಿದಿದ್ದ. ಎರಡು ಪಾರ್ಶ್ವಗಳಲ್ಲಿಯೂ ನಕುಲ ಸಹದೇವರುಗಳು ನಿಂತು ರಾಜನಿಗೆ ಚಾಮರವನ್ನ ಬೀಸುತ್ತಿದ್ರು. ಇಷ್ಟರಲ್ಲಿ ಪುರಜನರು ದುಃಖವನ್ನ ಮರೆತಿದ್ದು ಉತ್ಸವವನ್ನ ನೋಡಿ ಆನಂದಿಸಿದ್ರು. ಯುಧಿಷ್ಠಿರನ ರಥದ ಹಿಂದಿನ ರಥದಲ್ಲಿ ಧೃತರಾಷ್ಟ್ರನ ಉಳಿದ ಒಬ್ಬನೇ ಮಗನಾದ ಯುಯುತ್ಸು ಇದ್ದ. ಆನಂತರ ಬಂದ ರಥದಲ್ಲಿ ಕೃಷ್ಣನು ಸಾತ್ಯಕಿಯು ಕುಳಿತಿದ್ರು. ಆ ನಂತರದ ಪಲ್ಲಕ್ಕಿಗಳಲ್ಲಿ ಅರಮನೆಯ ಮಹಿಳೆಯರು ಬಂದಿಳಿದರು. ಆನಂತರ ಆನೆ ಕುದುರೆಗಳ ಪದಾತಿಗಳ ಮೆರವಣಿಗೆ ಎಲ್ಲರೂ ಸಂತೋಷ ಉತ್ಸಾಹಗಳಿಂದ ಜಯ ಜಯಕಾರ ಮಾಡುತ್ತಿದ್ರು. ಹೀಗೆ ಧೃತರಾಷ್ಟ್ರನನ್ನ ಅನುಸರಿಸಿ ಯುಧಿಷ್ಠಿರನು ಕುರು ಸಭೆಯನ್ನ ಪ್ರವೇಶಿಸಿದ. ಸಭೆಯು ಪುರಜನರಿಂದಲೂ ಆಶೀರ್ವಚನಗಳನ್ನು ಪಠಿಸುತ್ತಿದ್ದ ಬ್ರಾಹ್ಮಣರಿಂದಲೂ ತುಂಬಿತ್ತು. ಕೃಷ್ಣನು ಯುಧಿಷ್ಠಿರನ ಕೈ ಹಿಡಿದು ಕರೆದೊಯ್ದು ಕೌರವ ಸಿಂಹಾಸನವನ್ನ ಆರೋಹಣ ಮಾಡಿಸಿದ. ಅವನ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಉದುರುತ್ತಿದ್ವು. ಯುಧಿಷ್ಠಿರನನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸುವೆನೆಂಬ ಪ್ರತಿಜ್ಞೆಯು ಇಂದು ಪೂರೈಸಿತ್ತು. ಸಿಂಹಾಸನದ ಎದುರಿನ ರತ್ನಖಚಿತವಾದ ಆಸನಗಳಲ್ಲಿ ಕೃಷ್ಣ ಸಾತ್ಯಕಿಯು ಕುಳಿತುಕೊಳ್ತಾರೆ. ಭೀಮಾರ್ಜುನರು ರಾಜನ ಅಕ್ಕಪಕ್ಕಗಳಲ್ಲಿ ಕುಳಿತುಕೊಂಡ್ರು. ಇವರಿಬ್ಬರ ಪಕ್ಕದಲ್ಲಿ ನಕುಲ ಸಹದೇವರುಗಳು ಆಸೀನರಾದರು. ಕುಂತಿಯು ತನ್ನ ಪ್ರೀತಿಯ ಸಹದೇವನ ಜೊತೆಗೆ ಏಕಾಸನದಲ್ಲಿ ಕುಳಿತುಕೊಳ್ತಾಳೆ. ಧೃತರಾಷ್ಟ್ರ ಗಾಂಧಾರಿಯು ಯುಕ್ತ ಆಸನಗಳಲ್ಲಿ ಪ್ರತಿಷ್ಠಿತರಾದರು. ವಿದುರನು ಯುಯುತ್ಸುವು ಅವರ ಜೊತೆಯಲ್ಲಿ ಕುಳಿತರು. ಪುರೋಹಿತರು ರಾಜ ಮುಕುಟವನ್ನ ಯುಧಿಷ್ಠಿರನಿಗೆ ತೊಡಿಸಿದರು. ಮೃದುವಾದ ವೀಣನಾದವು ಹಿನ್ನೆಲೆಯಲ್ಲಿ ಕೇಳಿ ಬರ್ತಿತ್ತು. ಬ್ರಾಹ್ಮಣರಿಂದ ವೇದಘೋಷವಾಗುತ್ತಿತ್ತು. ಅದೊಂದು ಸಂಭ್ರಮದ ಕ್ಷಣ. ನಗರ ಪಿತೃಗಳು ಬಂದು ನಾಲ್ಕು ಒಳ್ಳೆಯ ಮಾತನಾಡಿದರು. ನಕ್ಷತ್ರಗಳ ನಡುವನ ಚಂದ್ರನಂತೆ ಶೋಭಿಸುತ್ತಿದ್ದ ಯುಧಿಷ್ಠಿರನು ಮಾತನಾಡಲು ಶುರು ಮಾಡ್ದ. ಸಭಿಕರೇ, ನಿಮ್ಮಿಂದ ನಾನು ಬಹು ಪುರಸ್ಕೃತನಾಗಿದ್ದೇನೆ. ಒಳ್ಳೆಯ ರಾಜನಾಗಲು ಪ್ರಯತ್ನಿಸುವೆ. ಈ ಎಲ್ಲ ವರ್ಷಗಳಿದ್ದಂತೆ ನಮ್ಮ ದೊಡ್ಡಪ್ಪ ಮಹಾರಾಜರಾಗಿ ಮುಂದುವರಿತಾರೆ. ಅವರು ನಮಗೆ ಹಿರಿಯರಾಗಿರುವಂತೆ ರಾಜ್ಯಕ್ಕೂ ಹಿರಿಯರು. ಅವರ ಸೇವಕನಾಗಿದ್ದುಕೊಂಡು ನಾನು ರಾಜ್ಯಾಡಳಿತದಲ್ಲಿ ಅವರಿಗೆ ಸಹಕಾರ ನೀಡುವೆ. ನನ್ನ ಸಹೋದರರು ಸಹಕಾರ ನೀಡುವರು ಎಂದನು. ಯೋಗ್ಯ ಜನ ಸನ್ಮಾನದ ಆನಂತರ ಸಭೆ ಮುಕ್ತಾಯಗೊಳ್ತು.
ಯುಧಿಷ್ಠಿರನು ಭೀಮನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡಿಸಿದ. ರಾಜ್ಯದ ರಕ್ಷಣಾ ಮಂತ್ರಿಯಾದ ವಿದುರನು ಅವನಿಗೆ ಆಪ್ತ ಸಲಹೆಗಾರನೂ ಆದ. ಸಂಜಯನು ಅರ್ಥಮಂತ್ರಿಯಾದ. ನಕುಲನ ಸಹಾಯದೊಂದಿಗೆ ಸೈನ್ಯಾಧಿಪತಿಯಾದ ಅರ್ಜುನನಿಗೆ ವಿದೇಶ ವ್ಯವಹಾರವೂ ಬಂತು. ದೌಮ್ಯನು ರಾಜ ಪುರೋಹಿತನಾದ. ಸಹದೇವನು ರಾಜನ ಅಂಗರಕ್ಷಕನಾದ. ಯುಯುತ್ಸುವನ್ನ ಧೃತರಾಷ್ಟ್ರನಿಗೆ ಆಸರೆಯಾಗಿರುವಂತೆಯೂ ಪ್ರಾಂತ್ಯ ವ್ಯವಹಾರಗಳನ್ನು ನೋಡಿಕೊಳ್ಳುವಂತೆಯೂ ಕೇಳಿಕೊಳ್ಳಲಾಯಿತು. ಕೃಷ್ಣನು ಇದೆಲ್ಲವನ್ನ ನೋಡಿ ಮುಗುಳ್ನಗುತ್ತಾ ಕಪಟ ನಾಟಕ ಸೂತ್ರಧಾರನಾಗಿ ಎಲ್ಲವನ್ನ ಪೂರ್ಣಗೊಳಿಸಿ ಮುಂದಿನ ನಟನೆಗೆ ಅಣಿಯಾಗಿದ್ದ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.